ಮಾದಾಪುರ ಮುಯದ್ದೀನ್ ಜುಮಾ ಮಸೀದಿಯಲ್ಲಿ ಈದ್ ಮಿಲಾದ್ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಎರಡು ದಿನಗಳ ಕಾಲ ಮದರಸಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದವು. ಈದ್ ಮಿಲಾದ್ ಪ್ರಯುಕ್ತ ಮಾದಾಪುರ ಮಸೀದಿಯಿಂದ ಶಾದಿ ಮಹಲ್ವರೆಗೆ ಮುಖ್ಯ ರಸ್ತೆಯಲ್ಲಿ ಜಾಥಾ ನಡೆಯಿತು. ಮೆರವಣಿಗೆಯಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ತತ್ವಾದರ್ಶಗಳ ಸಂದೇಶವನ್ನು ಸಾರಲಾಯಿತು. ಮದ್ರಸಾ ವಿದ್ಯಾರ್ಥಿಗಳ ದಫ್ ಪ್ರದರ್ಶನ ಆಕರ್ಷಕವಾಗಿತ್ತು.
أبدا على حبيبك خير الخلق كلهم. يحسب صب الحب ملتتما ما بين منسجم منه وملترم. مولاي صل وسلم دائما.
أنت أم أم أبو ما رأينا فيهما مثل حسنك قط يا سيدي خير النبي. حسبي ربي جل الله، ما في قلبي غير.
ಸಭಾ ಕಾರ್ಯಕ್ರಮದ ಬಳಿಕ ಮಸೀದಿಯಲ್ಲಿ ವಿಶೇಷ ಪ್ರಾರ್ಥನೆ ನೆರವೇರಿತು. ಮಸೀದಿ ಅಧ್ಯಕ್ಷ ಜನಾಬ್ ಅಕ್ಬರ್, ಜಮಾತ್ ಖತೀಬರಾದ ಮೊಹಮ್ಮದ್ ಶಾಫಿ ಸಕಾಫಿ, ಪ್ರಧಾನ ಕಾರ್ಯದರ್ಶಿ ಎಂಎ ಮಜೀದ್ ಸೇರಿದಂತೆ ಮುಸ್ಲಿಂ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.